ಫೋನ್ ತೆಗಿತಾ ಇಲ್ಲ ಗಂಡಿ. ಮಾಡಿಮ್ಮ, ಕಿವಿನಲ್ಲಿ ಏನಾದರೂ ಕೋರಿಕೆ ಇದ್ರೆ ಹೇಳ್ಕೊಳ್ರಿ.
ಏನು ವಿಶೇಷ ಸ್ವಾಮಿ ಇದ್ರದ್ದು?
ನೋಡಿಮ್ಮ, ಇದು ಮೂಲಸ್ಥಾನ. ಈ ನಂದಿಯಿಂದ ನಂದಿ ಬೆಟ್ಟ ಅಂತ ಹೆಸರು ಬಂದಿರೋದು. ಇದರ ಮುಂದೆ ಇದು ನಂದಿ ಬೆಟ್ಟದ ಪೂರ್ವ ಪರ್ವತ ಭಾಗದಲ್ಲಿ ಕರ್ನಾಟಕದಲ್ಲಿ ಅತಿ ಸುಂದರವಾದ ನಂದಿ ವಿಗ್ರಹ ಇದೆ ಅಂದರೆ ನಂದಿ ಬೆಟ್ಟದ ಪೂರ್ವ ಪರ್ವತದ ಪೂರ್ವ ಭಾಗದಲ್ಲಿದೆ. ಈ ನಂದಿ 1 ಕೋಟಿ ಲಿಂಗಗಳನ್ನ ನೋಡುತ್ತೆ ಅನ್ನೋ ಇದರಿಂದ ಈ ಬಸವಣ್ಣ ಕಿವಿನಲ್ಲಿ ನಿಮ್ಮ ಆಸೆ ಆಕಾಂಕ್ಷೆ ಕೋರಿಕೆಯನ್ನು ಹೇಳ್ಕೊಂಡ್ರೆ ಅದಾಗ್ತದೆ. 3 ತಿಂಗಳು, 5 ತಿಂಗಳು, 9 ತಿಂಗಳಲ್ಲಿ ಈಡೇರುತ್ತೆ ಅನ್ನೋದು ಇಲ್ಲಿನ ಪ್ರತೀತಿ. ಕೋರಿಕೆ ಆದಮೇಲೆ ದೇವರಿಗೆ ಬಂದು ಬೆಣ್ಣೆ ಹಚ್ಚಿ ಪೂಜೆ ಮಾಡಿಸೋದು ಇಲ್ಲಿ ವಿಶೇಷ. ಅದಕ್ಕೆ ಈ ನಂದಿಯಿಂದ ನಂದಿ ಬೆಟ್ಟ, ನಂದಿ ಬೆಟ್ಟಕ್ಕೆ ಬಂದು ನಂದಿ ನೋಡದಿದ್ರೆ ಹಂದಿಗಿಂತ ಕಡೆ ಅಂತ ಕೈವಾರ ತಾತಯ್ಯನವ್ರು ಹೇಳ್ತಾರೆ. ಅದಕ್ಕೆ ಟಿಪ್ಪು ಡ್ರಾಪ್ ಈ ಕಡೆ ದೇವಸ್ಥಾನ ಹಿಂಭಾಗ ಬರುತ್ತೆ, ಶಿವನ ದೇವಸ್ಥಾನ ಹಿಂಭಾಗ.
ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ಇವಾಗ ನೋಡೋಣ ಅಂತ.